Welcome back. ಆನೇಕಲ್ನಲ್ಲಿ drugs party ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಾಳಿ ವೇಳೆ 15 ಮಂದಿ ಸ್ಥಳದಲ್ಲೇ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಒಟ್ಟು 37 ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ ಇಲ್ಲಿ ತನಕ. ಸಾಫ್ಟ್ವೇರ್ ಇಂಜಿನಿಯರ್ಸ್ ಕೆಲ ವಿದ್ಯಾರ್ಥಿಗಳನ್ನು ಕೂಡ ಪೊಲೀಸರು ಕಸ್ಟಡಿಗೆ ಪಡ್ಕೊಂಡಿದ್ದಾರೆ. ನಾಲ್ವರು ಡಿಜೆಗಳು ಸೇರ್ಕೊಂಡು ಪಾರ್ಟಿಯನ್ನ ನಡೆಸ್ತಾ ಇದ್ರು. ಆನೇಕಲ್ ಉಪ ವಿಭಾಗ ಡಿವೈಎಸ್ಪಿ ಮಲ್ಲೇಶ್ ಈ ಕುರಿತಂತೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ರಾತ್ರಿ ವೇಳೆ ಕತ್ತಲಲ್ಲಿ ಕೆಲವರು ಓಡ್ ಹೋಗಿ ತಪ್ಪಿಸಿಕೊಂಡಿದ್ರು. ಆಶಿಕ್ ಗೌಡ ಮತ್ತು ಪ್ರಣಬ್ ಇಬ್ಬರೂ ಸೇರಿ ಪಾರ್ಟಿಯನ್ನ ಆಯೋಜನೆ ಮಾಡಿದ್ರು ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. 900ರಿಂದ 1200 ರೂಪಾಯಿ ಎಂಟ್ರಿ ಫೀಸ್ ಅನ್ನ ನಿಗದಿ ಮಾಡಿದ್ರು. ಗಾಂಜಾ ಅಫೀಮು ರೆಸಾರ್ಟ್ ನಲ್ಲಿ ಸಿಕ್ಕಿಲ್ಲ, ಆದ್ರೆ ಎಲ್ರಿಗೂ ಬ್ಲಡ್ ಟೆಸ್ಟ್ ಮಾಡಲಾಗುತ್ತೆ ಅಂತ ಆನೇಕಲ್ ಉಪ ವಿಭಾಗ ಡಿವೈಎಸ್ಪಿ ಮಲ್ಲೇಶ್ ಈ ಕುರಿತಂತೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ತನಕ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 37 ಮಂದಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ರಾತ್ರಿ ವೇಳೆ ಕತ್ಲಲ್ಲಿ ಒಂದಷ್ಟು ಜನ ತಪ್ಪಿಸ್ಕೊಂಡು ಹೋಗಿದ್ರು, ಇದೀಗ ಅವರನ್ನು ಕೂಡ ವಶಕ್ಕೆ ಪಡ್ಕೊಂಡಿದೀವಿ ಅಂತ ಹೇಳಿದ್ದಾರೆ. ಆದ್ರೆ ಯಾವುದೇ ಗಾಂಜಾ ಅಫೀಮು ಪಾರ್ಟಿ ಸಂದರ್ಭದಲ್ಲಿ ಸಿಕ್ಕಿಲ್ಲ, ಬಟ್ ನಾವೆಲ್ಲರಿಗೂ ಕೂಡ ಬ್ಲಡ್ ಟೆಸ್ಟ್ ಮಾಡ್ತೀವಿ ಅಂತ ಡಿವೈಎಸ್ಪಿ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ವಶಕ್ಕೆ ಪಡೆದಿರುವ ಆನೇಕಲ್ ಪೊಲೀಸರು ಸಾಕಷ್ಟು ಜನ ಕೇರಳದಿಂದ ಬಂದಿರುವಂತಹ ಯುವಕರನ್ನು ಕೂಡ, ಯುವತಿಯರನ್ನು ಕೂಡ ಈಗಾಗಲೇ ಅವರ ಒಂದು.
ಯಾಕೆಂದ್ರೆ ನಾವು ಮೇಲ್ನೋಟಕ್ಕೆ ನಮಗೆ ಅಲ್ಲಿ ನಾವು ಡೀಟೇಲ್ ಆಗಿ ಎನ್ಕ್ವೈರಿ ಮಾಡಿದಾಗ ಈ drugs ಮತ್ತು ಗಾಂಜಾ ಮತ್ತು ಏನು ಕಂಡು ಬಂದಿಲ್ಲ. ಯಾಕಂದ್ರೆ ನಾವು ತುಂಬಾನೇ ಡೀಟೇಲ್ ಆಗಿ ಎನ್ಕ್ವೈರಿ ಮಾಡಿದ್ದೀವಿ. ಆ ಥರ ಕಂಡು ಬಂದರೆ ಅದನ್ನು ಮುಂದಕ್ಕೆ ಮಾಡ್ತೀವಿ.
ಸರ್.
ಅದೇ ಈಗ ಎನ್ಕ್ವೈರಿ ಮಾಡ್ತಾ ಇದ್ದೀವಿ, ಮುಂದೆ ನೋಡೋಣ.
ಸರ್, ಈಗ ಯಾರ್ಯಾರು ಇದಾರೆ ವಿದ್ಯಾರ್ಥಿಗಳು, ಇವರೆಲ್ಲ ಎಲ್ಲೆಲ್ಲಿ ವ್ಯಾಸಂಗ ಮಾಡ್ತಿದ್ರು ಮತ್ತೆ ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ರು ಅಂತ?
ಅಲ್ಲ, ಇದು ಏನು ಈ ನಾವು 37 ಜನ, ಸಾರಿ 37 ಜನ ನಾವೇನು ಇದು ಮಾಡಿದ್ದೀವಿ, ಅವರಲ್ಲಿ ಒಂದು 5-6 ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರೆ, ಒಂದು 10 ಜನ ಸ್ಟೂಡೆಂಟ್ಸು ಇದ್ದಾರೆ, ಮತ್ತು ಇನ್ನು ಉಳಿದಂಥವರು ಮಾರ್ಕೆಟಿಂಗು ಬೇರೆ ಬೇರೆ ವರ್ಕ್ಗಳೆಲ್ಲ ಮಾಡ್ತಿದ್ದಾರೆ. ಈಗಾಗಲೇ ಮೊನ್ನೆ ನಮ್ಮ IGP ಸಾಹೇಬರು, SP ಸಾಹೇಬರು ಮತ್ತು ನಮ್ಮ ಅಡಿಷನಲ್ SP ಸಾಹೇಬರು ನಮಗೇನು ಮಾರ್ಗದರ್ಶನ ಕೊಟ್ಟಿದ್ದಾರೆ, ಆ ಪ್ರಕಾರ ಇನ್ವೆಸ್ಟಿಗೇಷನ್ ಮಾಡಿ ಒಂದು ಅಂತಿಮ ತೀರ್ಮಾನಕ್ಕೆ ಬರ್ತೀವಿ.